ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಹಿಂದೂ ಮಹಾಗಣಪತಿಯ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ನಾಡಿಗೆ ಕೋಮು ಸೌಹಾರ್ದತೆಯ ಸಂದೇಶ ಸಾರಿದ ಮುಸ್ಲಿಂ ಬಾಂಧವರು. ದೇವನೊಬ್ಬ ನಾಮ ಹಲವು. ನಾವು ಆಚರಿಸುವ ಧಾರ್ಮಿಕ ಸಂಪ್ರದಾಯಗಳು, ಪೂಜೆ ಪುರಸ್ಕಾರಗಳು ಬೇರೆ ಬೇರೆಯಾದರೂ ನಾವು ಪೂಜಿಸುವ ದೇವರೊಂದೇ. ವಿಘ್ನ ನಿವಾರಕನಾದ ಗಣಪತಿಯನ್ನು ಹಿಂದೂ ಮುಸ್ಲಿಂ ಎಂದು ಭೇದ ಭಾವ ಮಾಡದೆ ಎಲ್ಲರೂ ಒಂದಾಗಿ ಪೂಜಿಸುವುದೇ ಸಿದ್ಧಿ ವಿನಾಯಕನ ಪೂಜಾ ಕ್ರಮದ ವಿಶೇಷ ಎಂದು ಪುರಸಭೆ ಮಾಜಿ ಅಧ್ಯಕ್ಷ ಕೆ ಗೌಸ್ ಖಾನ್ ಹೇಳಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ವತಿಯಿಂದ ಏನು ಗಣಪತಿ ಪ್ರತಿಷ್ಠಾಪನೆ ನಡೆದಿತ್ತು. ಈ ಗಣಪತಿ ಬರೀ ನಮ್ಮ ಯಾರೋ ಒಂದು ಗುಂಪಿಂದಲ್ಲ, ಇಡೀ ಊರಿನ ಗಣಪತಿ ಅಂತ ಹೇಳ್ಕೊಂಡು ನಮ್ಮ ಮುಸ್ಲಿಂ ಬಾಂಧವರೆಲ್ಲರೂ ಈ ದಿನದ ಶುಭ ಶುಕ್ರವಾರದ ಪೂಜೆಯನ್ನು ಹಮ್ಮಿಕೊಂಡಿದ್ರು. ಗಣಪತಿ ಪೂಜೆಗೆ ಬಂದು ಎಲ್ಲರಿಗೂ ಸಂತೋಷ. ಮತ್ತೆ ನಾವು ಯಾರು
ಕೆಆರ್ಪೇಟೆ ಎಲ್ಲ ನಾಗರಿಕರು ಸೇರಿ, ವಿಶೇಷವಾಗಿ ನಮ್ಮ ಮುಸ್ಲಿಂ ಬಾಂಧವರು ಎಲ್ಲ ಒಗ್ಗಟ್ಟಾಗಿ ಒಂದು ವಿಶೇಷ ಸಂದೇಶವನ್ನು ಸಾರುವ ಮುಖಾಂತರ ಇವತ್ತು ಈ ಆಚರಣೆಯಲ್ಲಿ ಭಾಗವಹಿಸಿದ್ದಾರೆ. ಅವರು ಇವತ್ತಿನ ಈ ಆಚರಣೆ ಇಡೀ ರಾಜ್ಯಕ್ಕೆ ಮಾದರಿ. ಇವತ್ತು ಏನು ಪ್ರಸ್ತುತ ಸ್ಥಿತಿ ಇದೆ, ಅದರಲ್ಲಿ ಎಲ್ಲ ಇದನ್ನು ನೋಡಿ ಅನುಸರಿಸಬೇಕು ಅಂಥದ್ದೊಂದು ಸಂದೇಶವನ್ನು ರಾಜ್ಯಕ್ಕೆ ಕೊಟ್ಟಿದ್ದಾರೆ. ವಿಶೇಷವಾಗಿ ನಾನು ಇವತ್ತು ಇಲ್ಲಿ ಸಹಕರಿಸಿದಂಥ ಇಲ್ಲಿ ಹಿಂದೂ ಬಾಂಧವರು ಇರ್ಬೋದು, ಮುಸ್ಲಿಂ ಬಾಂಧವರು ಎಲ್ಲ ಒಗ್ಗಟ್ಟಾಗಿ ನಮ್ಮಲ್ಲಿ ಏನೂ ಇಲ್ಲ, ನಾವೆಲ್ಲ ಒಂದೇ, ನಮ್ಮಲ್ಲಿ ಮೈಲಿ ಹರಿತಾ ರಕ್ತ ಎಲ್ಲರಿಗೂ ಒಂದೇ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಇದು ಒಂದು ಒಳ್ಳೆ ಸಂದೇಶ ರಾಜ್ಯಕ್ಕೆ ಹೋಗಬೇಕು. ಜನ ನಾವೆಲ್ಲ ಒಂದು, ನಮ್ಮ ಒಂದು ಕಡೆ ಇದ್ದೀವಿ.
ಟೌನ್ ವ್ಯಾಪ್ತಿನಲ್ಲಿ ಧರ್ಮಧ್ವಜ ಗಣಪತಿ ಸಮಿತಿಯವರು ಗಣಪತಿ ಕೂರಿಸಿದ್ರು.
ಆ ಪ್ರಯುಕ್ತವಾಗಿ ನಮ್ಮ ಏನು KR ಪೇಟೆ ಟೌನ್ ಠಾಣಾ ವ್ಯಾಪ್ತಿನಲ್ಲಿ ಇರುವಂತಹ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು ಒಟ್ಟಾಗಿ ಸೇರಿ ನಾವು ಕೂಡ ಗಣಪತಿಯನ್ನ ಆಚರಿಸ್ತೀವಿ. ನಾವು ಕೂಡ ಎಲ್ಲರೂ ಕೈ ಜೋಡಿಸಿ ನಮ್ಮ ಏನು KR ಪೇಟೆ ಟೌನ್ ತಾಲೂಕಿನಾದ್ಯಂತ ಯಾವುದೇ ರೀತಿಯಾದಂತಹ ನಮ್ಮಲ್ಲಿ ಕಲ್ಮಶಗಳಿಲ್ಲ, ನಾವು ಒಂದೇ ಜನ, ಒಂದೇ ಪ್ರದೇಶದಿಂದ ಬಂದವರು ಅಂತ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಮಾದರಿಯಾಗಿದ್ದಾರೆ. ಇದೇ ರೀತಿ ಉತ್ತಮ ಬಾಂಧವ್ಯನ ಮುಂದಿನ ದಿನಗಳಲ್ಲೂ ವಹಿಸ್ತಾ ಬೇರೆಯವರಿಗೆ ಮಾದರಿಯಾಗಿ ಬದುಕ್ತಾ ಇರುವಂತಹ ನಮ್ಮ KR ಪೇಟೆಯವರಿಗೆ ಎಲ್ರಿಗೂ ಸಹಿತ ನಮ್ಮ ಪೊಲೀಸ್ ಇಲಾಖೆಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಈಗಾಗಲೇ ತಾವೆಲ್ಲ ನೋಡ್ತಾ ಇದ್ದೀವಿ, ಸೊಸೈಟಿನಲ್ಲಿ ಬೇಡ ಬೇಡದೆ ಇರುವಂತಹ ಒಂದು ಮೆಸೇಜ್ಗಳು ಹೊರಗಡೆ ಬರ್ತಾ ಇದ್ದಾವೆ. ಅದರ ಮಧ್ಯೆ ಈ ತರ ಒಂದು ಭಾವನೆಗಳು, ಈ ತರ ಒಂದು ಭಕ್ತಿಪೂರ್ವ.
ಇವತ್ತು ಮುಸ್ಲಿಂ ಬಾಂಧವರು ಮತ್ತು ಎಲ್ಲರೂ ಸೇರಿ ಇವತ್ತೇನು ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾ ಇದೀವೋ, ಇದೊಂದು ಮಾದರಿ ಆಗಬೇಕು. ನಮ್ಮ ಜಿಲ್ಲೆ ಬೇರೆ ರೀತಿ ಏನೇನೋ ಹೇಳ್ತಾ ಇದ್ದಾರೆ, ಕರಾವಳಿ ಆಗುತ್ತೆ, ಇನ್ನೊಂದಾಗುತ್ತೆ ಅಂತ ಈ ಥರ ಹೇಳ್ತಾ ಇದ್ದಾರೆ. ಬಟ್ ನಮ್ಮ ಜಿಲ್ಲೆ ತುಂಬ ಒಳ್ಳೆ ಜಿಲ್ಲೆ. ನಮ್ಮ ಮಂಡ್ಯ ಜಿಲ್ಲೆ ರೈತ ವರ್ಗ ಇರುವಂಥದ್ದು. ಎಲ್ಲ ಅವ್ರ ಬೆಳಿಗ್ಗೆ ನಮ್ಮ ಮಖ ನೋಡಬೇಕು, ನಾವು ಅವ್ರ ಮಖ ನೋಡ್ತೀವಿ. ಪ್ರತಿಯೊಬ್ಬರು ಅಣ್ಣ ತಮ್ಮದಿರ ಥರ ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾರೋ ಒಂದಿಬ್ಬರು ಮಾಡಿರೋಂಥಗೆ ಇಡೀ ಕೋಮುಗಳಿಗೆ ಅದನ್ನು ಗಲಭೆ ಟೈಪಲ್ಲಿ ಸೃಷ್ಟಿಯಾಗ್ತದೆ. ನಾವೇ ಆಗಲಿ ಅವರೇ ಆಗಲಿ ಅದಕ್ಕೆ ಪ್ರಚೋದನೆ ಯಾರೂ.
ದಿನ ಶುಭ ಶುಕ್ರವಾರದಂದು ನಮ್ಮ ಧರ್ಮಧ್ವಜ ಸೇವಾ ಸಮಿತಿಯವರು ಗಣಪತಿಯನ್ನು ಕೂರಿಸಿರೋದ ಪ್ರಯುಕ್ತ ನಾವು ಮುಸ್ಲಿಂ ಬಾಂಧವರೆಲ್ಲರೂ ಸೇರಿ ಒಂದು ಪೂಜೆಯನ್ನು ಇಟ್ಕೋಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಆ ರೀತಿ ಇವತ್ತು ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಹಿಂದೂ ಮುಸ್ಲಿಮ್ಸ್ ಬಾಂಧವರು ಬಹಳ ಸೌಹಾರ್ದಯುತವಾಗಿದ್ದೀವಿ. KR ಪೇಟೆ ತಾಲೂಕಿನಲ್ಲಿ ಯಾವುದೇ ಥರದ ಅಹಿತಕರ.